ಎಂಬತ್ತೇಳು ವರ್ಷಗಳನ್ನು ಪೂರೈಸಿ ಎಂಬತ್ತೆಂಟನೇ ವರ್ಷದಲ್ಲಿ ಆಜಾದ್ ಪಾರ್ಕ್ ಗಣಪತಿ ಬೋಳರಾಮೇಶ್ವರದ ಆವರಣದಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿದೆ. ಇಪ್ಪತ್ತ್ಮೂರು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನೆರವೇರಿಸ್ತಾ ಕೊನೆ ಹಂತವನ್ನು ತಲುಪಿದ್ದೇವೆ. ಈ ದಿನ ಗಣಹೋಮ ಮತ್ತು ಸಾರ್ವಜನಿಕ ಅನ್ನ ಸಂತರ್ಪಣೆಯನ್ನು ಮಾಡಿ ಇವತ್ತು ಆರ್ಕೆಸ್ಟ್ರಾ ಕಾರ್ಯಕ್ರಮದ ನಡೀತಾ ಇದೆ. ಹಾಗೆ ಇನ್ನು ಮೂರು ದಿವಸ, ಇನ್ನು ನಾಲ್ಕು ದಿವಸ ಸೋಮವಾರ ಪ್ರಸಾದ್ ಅಮೀನ್ ಅವರ ನೃತ್ಯ ಹಾಗೆ ಆರ್ಕೆಸ್ಟ್ರಾಗಳ ಕಾರ್ಯಕ್ರಮಗಳು ನಡೆಯುತ್ತೆ. ಶನಿವಾರ ಮಧ್ಯಾಹ್ನ ನಾಲ್ಕು ಗಂಟೆಗೆ ಶ್ರೀ ಅವರನ್ನು ಭವ್ಯವಾದ ಅಲಂಕಾರಗಳೊಂದಿಗೆ ಕೋಟೆ ಹೊಸಮನೆ ಹಾಗೆ ಮೆರವಣಿಗೆಯ ಮೂಲಕ ಎಂ ಜಿ ರಸ್ತೆಯ ಮೂಲಕ ಹಾದು ಹನುಮಂತಪ್ಪ ಸರ್ಕಲ್ನಲ್ಲಿ ಸುಮಾರು ಹನ್ನೊಂದುವರೆಯಿಂದ ಹನ್ನೆರಡು ಗಂಟೆಯಲ್ಲಿ ನಿಲ್ಲಿಸಲಾಗುವುದಲ್ಲಿ. ಹಾಗೆ ಬೆಳಗ್ಗೆ ಆರು ಗಂಟೆಗೆ ಅಲ್ಲಿಂದ ಎಲ್ಲಿ ನಿಲ್ಲಿಸಿರ್ತೀವಿ, ತಾಲೂಕು ಆಫೀಸ್ ಆವರಣದಲ್ಲಿ ಶ್ರೀ ಅವರನ್ನು ನಿಲ್ಲಿಸಿರ್ತೀವಿ, ಅಲ್ಲಿಂದ ಮತ್ತೆ ಮೆರವಣಿಗೆ ಶುರು ಮಾಡಿ ನಮ್ಮ ನಾದಸ್ವರದೊಂದಿಗೆ I G ರಸ್ತೆ ಹಾಗೂ ಕೆ ಬಿ ವೃತ್ತ ಬಸವನಹಳ್ಳಿ ಮುಖ್ಯ ರಸ್ತೆಯಲ್ಲಿ ಮೆರವಣಿಗೆಯನ್ನು ಮುಗಿಸಿ ಸುಮಾರು ಒಂಬತ್ತುವರೆಗೆ ಭಾನುವಾರ ಇಪ್ಪತ್ತೊಂಬತ್ತನೇ ತಾರೀಕು ಬೆಳಗ್ಗೆ ಒಂಬತ್ತುವರೆಗೆ ಶ್ರೀಯವರನ್ನು ಬಸವನಹಳ್ಳಿ ಕೆರೆಯಲ್ಲಿ ವಿಸರ್ಜಿಸಲಾಗುವುದು.
ನಮ್ಮ ಚಿಕ್ಕಮಗಳೂರಿನ ಪ್ರತಿಷ್ಠಿತ ಗಣಪತಿ ನಗರದ ಆಜಾದ್ ಪಾರ್ಕಲ್ಲಿ ಈ ಹಿಂದೆ ನಾವು ಕಾರ್ಯಕ್ರಮ ಮಾಡಿ ಅದ್ಧೂರಿಯಾಗಿ ಮಾಡ್ತಾಯಿದ್ವು. ಕಾರಣಾಂತರಗಳಿಂದ ರಸ್ತೆಯ ಅಗಲೀಕರಣದ ಸಂದರ್ಭದಲ್ಲಿ ನಮಗೆ ಬೋಳರಾಮೇಶ್ವರ ಆವರಣದಲ್ಲಿ ಜಿಲ್ಲಾಡಳಿತ ವ್ಯವಸ್ಥೆಯನ್ನು ಮಾಡಿಕೊಡ್ತು. ಅಲ್ಲಿ ಅಲ್ಲಿಗಿಂತ ಇಲ್ಲಿ ಇನ್ನೂ ಹೆಚ್ಚಿನ ಜನಸಂಖ್ಯೆಯಲ್ಲಿ ನಮ್ಮ ಭಕ್ತಾದಿಗಳು ಪ್ರತಿನಿತ್ಯ ಬಂದು ನಮ್ಮ ವಿಘ್ನೇಶ್ವರನ ಆಶೀರ್ವಾದ ಪಡೆದು, ವಿಘ್ನೇಶ್ವರನಲ್ಲಿ ಒಂದು ಬಾರಿಯ ಆಶೀರ್ವಾದ ಪಡೆದು ಹೋದರೆ ಅವರ ಕೆಲಸ ಕಾರ್ಯಗಳು ವಿಘ್ನ ಇಲ್ಲದೆ ನಿರ್ವಿಘ್ನವಾಗಿ ನಡೆಯುವಂಥ ಕೆಲಸವನ್ನು ಮಾಡಿದೆ.
ಕಲಾ ತಂಡಗಳು ಮತ್ತು ಡಿ ಜೆ, ಜನಗಳಿಗೇನು ಒಳ್ಳೆಯದು ಬೇಕು ಆ ಥರದ್ದು ಕೀಲ್ಕುದುರೆ ಮತ್ತು ಚೆಂಡೆ ಇಲ್ಲ, ಕೀಲ್ಕುದುರೆ ಮತ್ತು ತುಂಬ ಹತ್ತು ಥರದ್ದು ಇದಿದೆ. ತುಂಬ ಅದ್ಧೂರಿಯಾಗಿ ಏರ್ಪಡಿಸಿದ್ದೀವಿ. ಹಾಗಾಗಿ ಆ ಗಣೇಶ ನಮ್ಮ ಚಿಕ್ಕಮಂಗ್ಳೂರಿಗೆ, ಇಡೀ ದೇಶಕ್ಕೆ ಮಳೆ, ಬೆಳೆ ಮತ್ತು ನೆಮ್ಮದಿಯನ್ನು ಕೊಡಲಿ ಅಂತ ಹೇಳ್ತಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ದೇವರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊಂತ ಧನ್ಯವಾದಗಳು. ಶ್ರೀನಿವಾಸ್ ಅಂತ, ಹೊಸಮನೆ ಶ್ರೀನಿವಾಸ್.
ನಮ್ಮ ಸಮಿತಿ ಎಂಬತ್ತೆಂಟು ವರ್ಷಗಳಿಂದ ಶ್ರೀಯವರನ್ನು ಪ್ರತಿಷ್ಠಾಪನೆ ಮಾಡ್ಕೊಂಡು ಬರ್ತಾ ಇದೆ. ಸ್ವಾತಂತ್ರ್ಯ ಪೂರ್ವದಿಂದಲೂ ಜನಗಳ ಮೆಚ್ಚುಗೆ ಗಳಿಸಿ ಭಕ್ತಾದಿಗಳ ಸಹಕಾರ, ವರ್ತಕರ ಸಹಕಾರ ಹಾಗೂ ಜನತೆಯ ಸಹಕಾರದೊಂದಿಗೆ ಈ ಸಮಿತಿ ಯಾವುದೇ ಯಾವುದೇ ಥರದ ಲೋಪದೋಷಗಳಿಲ್ಲದೆ ನಿರ್ವಿಘ್ನವಾಗಿ ಸಾಗ್ತಾ ಬಂದಿದೆ. ವಿಘ್ನೇಶ್ವರನ ಆಶೀರ್ವಾದ ನಮ್ಮ ಸಮಿತಿಯ ಮೇಲೆ ತುಂಬ ಇದೆ. ಹಾಗೂ ಈ ಗೌರಿ ಗಣೇಶನ ಹಬ್ಬದ ಶುಭಾಶಯಗಳೊಂದಿಗೆ ನಮ್ಮ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಹಾಗೂ ಚಿಕ್ಕಮಗಳೂರು ನಗರದ ಭಕ್ತಾದಿಗಳು ಹಾಗೂ ಜನತೆಗೆ ಶುಭಾಶಯಗಳನ್ನು ಕೋರುತ್ತಾ, ಹೀಗೆ ದಿನಾಂಕ ಏಳನೇ ತಾರೀಕಿನಿಂದ ಕಾರ್ಯಕ್ರಮಗಳು ಪ್ರಾರಂಭವಾಗಿದ್ದು, ಪ್ರತಿಷ್ಠಾಪನೆ ಕಾರ್ಯಕ್ರಮ ಇವತ್ತು ಇಪ್ಪತ್ತೆರಡನೇ ತಾರೀಕಾಗಿದೆ. ಮಧ್ಯದಲ್ಲಿ ಸಂಕಷ್ಟಹರ ಪೂಜೆ ಹಾಗೂ ಸತ್ಯನಾರಾಯಣ ಸ್ವಾಮಿ ಪೂಜೆ ಆಗಿದ್ದು, ಇವತ್ತು ಶ್ರೀಯವರಿಗೆ ಗಣಹೋಮ ಹಾಗೂ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಏರ್ಪಡಿಸಿದ್ದು, ಯಶಸ್ವಿಯಾಗಿ ಕಾರ್ಯಕ್ರಮ ನೆರವೇರಿಸಲು ಸಹಕಾರ ಕೋರಿದಂಥ ಚಿಕ್ಕಮಗಳೂರು ವರ್ತಕ ವರ್ತಕರು ಹಾಗೂ ಜೈನ್ ಸಂಘ ಹಾಗೂ ನಗರದ ಭಕ್ತಾದಿಗಳು ಹಾಗೂ ಸಮಿತಿಯ ಎಲ್ಲ ಪದಾಧಿಕಾರಿಗಳು, ಸದಸ್ಯರುಗಳಿಗೂ ಕೂಡ ಹೃತ್ಪೂರ್ವಕವಾದ ಕೃತಜ್ಞತೆಗಳನ್ನು ಸಲ್ಲಿಸುತ್ತಿದ್ದೇವೆ.
Suddi eighteen ಸದಾ ನಿಮ್ಮೊಂದಿಗೆ.